ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟೆ ಜಿಲ್ಲೆಯ ಶಿರೂರು ಪಟ್ಟಣದಲ್ಲಿ ನಾವಿದ್ದೇವೆ. ಸೊ ಇಲ್ಲೇ ನೀವು ರಸ್ತೆಯನ್ನ ನೋಡ್ಬೋದು ನೀವು, ಇದು ನ್ಯಾಷನಲ್ ಹೈವೇ ಇದು. ಸೊ ಈ ನ್ಯಾಷನಲ್ ಹೈವೇಯ ಅಕ್ಕಪಕ್ಕ ಯಾವುದೇ ರೀತಿಯಾದಂತಹ ಜನರಿಗೆ ಅಡ್ಡಾಡ್ಲಿಕ್ಕೆ ಯಾವುದೇ ರೀತಿಯಾದಂತಹ ಸ್ಥಳ ಇಲ್ಲ. ಯಾಕಂತಂದ್ರೆ ಈ ರಸ್ತೆಯ ಪಕ್ಕದಲ್ಲೇ ಒಂದಿಷ್ಟು ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಸೊ ಈ ಅಂಗಡಿಗಳಿಗೆ ಪಂಚ ಪಂಚಾಯತಿಯವರು ನಿಜಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರಾ ಅಂತಕ್ಕಂತಹ ಪ್ರಶ್ನೆಗಳು ಇಲ್ಲಿನ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಸ್ನೇಹಿತರೆ, ಈ ಒಂದು ಹತ್ತು ರೂಪಾಯಿ ಏನ್ ಕೊಡ್ತಾರೆ ಈ ಅಂಗಡಿಯವರು, ಸೊ ಅದನ್ನ ನೆನೆಸ್ಕೊಂಡು ಇವತ್ತು ಪಟ್ಟಣ ಪಂಚಾಯತಿಯವರು ಇಂತಹ ಅಂಗಡಿಗಳಿಗೆ ಒಂದಿಷ್ಟು ಅಲವನ್ನ ಕೊಟ್ಟಿದ್ದಾರೆ. ಸೊ ಆ ರೀತಿ ಒಂದು ಆರೋಪವನ್ನ ಮಾಡ್ತಾ ಇವತ್ತು ಶಿರೂರ ಸ್ಥಳೀಯರು ಸೊ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಇಲ್ಲಿರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ಆ, ಮಾತನಾಡ್ಲಿಕ್ಕೆ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಸೊ ಇಲ್ಲಿ ಆ, ನೋಡ್ಬೋದು ನೀವು, ಆ ಪ್ರಯಾಣಿಕರಿಗೆ ತುಂಬಾನೇ ತೊಂದರೆ ಆಗಿರುವಂತದ್ದು. ಯಾಕಂದ್ರೆ ಇಲ್ಲಿ ಆಸ್ಪತ್ರೆ ಇದೆ, ಸೊ ಎ ಟಿ ಎಂಗಳಿದೆ, ಬ್ಯಾಂಕ್ ಇದೆ, ಇನ್ನೂ ಮುಂತಾದಂತಹ ವಾಣಿಜ್ಯ ಮಳಿಗೆಗಳಿವೆ. ಅವುಗಳಿಗೆ ಹೋಗ್ಲಿಕ್ಕೆ ಜನರಿಗೆ ತುಂಬಾ ಕಷ್ಟ. ಸೊ ಇಲ್ಲಿ ಏನ್ ಸಮಸ್ಯೆ, ಆಕ್ಚುಲ್ ಸಮಸ್ಯೆಗಳು ಏನು ಅಂತಕ್ಕಂಥದ್ದನ್ನ ಸ್ಥಳೀಯರಿದೆ, ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್, ಈಗ ಏನ್ ಸಮಸ್ಯೆ ಆಗಿರುವಂತದ್ದು ಈ ಒಂದು ರಸ್ತೆಯಲ್ಲಿ ಅಂತ?
ಸರ್, ಈ ರೋಡ್ ಮಾಡ್ಯಾರ ಏನೂ ಪ್ರಯೋಜನ ಇಲ್ಲಂಗ ಆಗ್ಬಿಟ್ಟೈತ್ರಿ ನಮ್ಮ ಊರು ಸ್ಥಳೀಯವ್ರಿಗೆ. ಯಾಕಂದ್ರ ಸರ್ವಿಸ್ ರಸ್ತೆ ಇಲ್ರಿ ಫಸ್ಟ್ ಪಾಯಿಂಟ್. ಹೊಳ್ಳಿ ಮಾಡ್ಯಾರ್ರಿ, ಇಲ್ಲಿ ಸರ್ಕಾರದವ್ರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಜನರಿಗೆ ಹೆಣ್ಮಕ್ಳು ಬಸರಿದ್ದ ಹೆಣ್ಮಕ್ಳು ಬರ್ತಾರ, ಅವ್ರಿಗೆ ರಸ್ತೆ ದಾಟಾಕ ಅನುಕೂಲ ಇಲ್ರಿ, ರೋಡ್ ಬ್ರೇಕ್ ಇಲ್ಲ. ಮೊನ್ನೆ ಒಬ್ಬೇಕಿ ನಮ್ಮ ಶಿರೂರಿನ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ನರ್ಸ್ ಬಾಯಿಗೆ ಹುಡುಗರು ರೋಡ್ ಬ್ರೇಕ್ ಇಲ್ಲದಕ್ಕೆ ಸ್ಪೀಡ್ ಹೋಗಿ ಬೈಕ್ಲಿಂದ ಹೊಡೆದು ಆ ಹೆಣ್ಮಳಿಗೆ ಪೆಟ್ಟಾಯ್ತು. ಯಾರೂ ಇದ್ದಿಲ್ಲ, ನಾವೇ ಇದ್ವಿ ಅವತ್ತು, ನಾವ ದವಾಖಾನೆಗೆ ಹೋಗಿ ಹಾಕಿದ್ವಿ ರೀ. ಮತ್ತೆ ಈ ರಸ್ತೆದಾಗ ರೋಡ್ ಹುಸುಗ್ ಹಾಕ್ತಾರ್ರಿ, ಹಿಂಗಾಗಿ ಸ್ಕಿಡ್ ಆಗಿ ಮೊನ್ನೆ ಒಂದು ಹುಡುಗರು ಕಾಲು ಮುರ್ಕೊಂಡ್ ಬಿತ್ರಿ. ಬಸ್ ಸ್ಟ್ಯಾಂಡ್ ಅಲ್ಲಿ ರೋಡ್ ಮಾಡ್ಯಾರ ಸರ, ಪಂಚಾಯತಿ ಅವ್ರಿಗೆ ಹೇಳಿದ್ರು ಯಾರು ಕೇಳಕಿಲ್ರಿ, ಅಧಿಕಾರಿಗಳು ಇಲ್ಲ ಅಲ್ಲಿ. ಯಾವಾಗ ಹೋದ್ರು ಮೀಟಿಂಗ್ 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 ಅಂತಾರ್ರಿ. ಮತ್ತು ಬಸ್ ಸ್ಟ್ಯಾಂಡ್ನ್ಯಾಗ ಹೆಣ್ಮಕ್ಳಿಗೆ ಒಂದು ಶೌಚಾಲಯ ಇಲ್ರಿ, ಇದು ಒಂದು ನಮಗ ಕಷ್ಟಕರವಾದಂತ ವಿಷಯ. ಹೆಣ್ಮ ಹೆಣ್ಮಕ್ಳು ಬಂದ್ರಪ್ಪ ಅಂದ್ರ ಅವ್ರಿಗೆ ಹೋಗ್ಲಿಕ್ಕೆ ರಿಸಸ್ ಹೋಗಕ್ ಎಲ್ಲಿ ಪಾಯಿಂಟ್ ಇಲ್ರಿ, ಭಾಳ ತ್ರಾಸ ಆಗೈತಿ. ರೋಡ್ ಬ್ರೇಕ್ ಇಲ್ಲ, ಮತ್ತು ಬಸ್ ಸ್ಟ್ಯಾಂಡ್ ಅಂತೂ ಇಲ್ಲ ಇಲ್ರಿ. ಮಳಿ ಬಂತಪ್ಪ ಅಂದ್ರ ಹೆಣ್ಮಕ್ಳು ಹಿಂಗ್ ಚೀಲ ಹಿಡ್ಕೊಂಡು ನಿಂದಿರ್ತಾರೆ ಸರ್ ತಲೆ ಮ್ಯಾಗ. ಅದಕ್ಕೆ ನಮ್ಗೆ ಆದಷ್ಟು ಅದಕ್ಕೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ರು ಯಾರು ನಮ್ಗ ಮನವಿ ಮಾಡವಲ್ರು. ಅದನ್ನ ಪಂಚ ಜಿಲ್ಲಾಧಿಕಾರಿಗಳಿಗೂ ತಿಳಿಸೈತಿ, ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಅಧಿಕಾರಿ ಅಂತೂ ನಮ್ಗೆ ಏನೂ ಉಪಯೋಗ ಇಲ್ರಿ. ನಾಲ್ಕು ಮಂದಿ ಬಂದ್ರು, ಇಷ್ಟು ಅನುದಾನ ಬರ್ತೈತ್ರಿ, ಎಲ್ಲಾ ಬಂದ್ರು ಯಾವುದೋ ಒಂದು ಕೆಲಸ ಮಾಡವಲ್ರಿ. ಮೊನ್ನೆ ದೊಡ್ಡ ಆಕ್ಸಿಡೆಂಟ್ ಆಗಿ ಸ್ಥಳೀಯ ಸ್ಥಳದಲ್ಲೇ ಎರಡು ಜನ ಸತ್ರಿ, ನಾಲ್ಕು ಜನ ಗಾಯಗೊಂಡ್ರು. ಗ್ರಾ ಪಟ್ಟಣ ಪಂಚಾಯತಿ ಸಿಬ್ಬಂದಿ ಕಸ ಹುಡುಗವ್ರಿ, ನಶೀನ್ಯಾಗ ಬರಾಕತ್ತಿದ್ದನ್ ಸರ್. ಬರೋ ಟೈಮ್ನ್ಯಾಗ ಬಸ್ನ್ಯಾಗ ಒಬ್ಬ ಹೊಡ್ಕೊಂಡ್ ಹೋಗ್ಬಿಟ್ಟು ಅಲ್ಲೇ ರೋಡ್ ಸ್ಥಗಿತ ಮಾಡಿ ಹತ್ತಿ ಮಾಡಿಬಿಟ್ಟಾರಿ. ಆ ಹುಡುಗ ಹೊಟ್ಟಿಗೆ ಬಡದು ಅವು ದವಾಖಾನಿಗೆ ಬಿದ್ದು ವಾರಾನ್ ಗಂಟ್ಲೆ ಆರೇಕಾಗಿ ಹೊಳ್ಳಿ ಕಸ ಹುಡುಗಾಕತ್ತಂತ. ಅದಕ್ಕೆ ಹೊಣೆಗಾರ ಯಾರ್ರಿ? ರೋಡ್ ನಿಂದ್ರಿಸಿದ್ ಇಷ್ಟು ಎಲ್ಲಾ ಪಂಚಾಯತ್ ಪಂಚಾಯತಿ ಆದಂತ ಅಧಿಕಾರಿ ಏನ್ ಮಾಡ್ತಿದ್ದಾರೋ? ನಾಲ್ಕು ವರ್ಷ ಆಯ್ತು ಪಟ್ಟಣ ಪಂಚಾಯತಿ ಯಾವ್ದು ಸುಧಾರಣೆ ಇಲ್ರಿ. ಎಲ್ಲಾ ಬಂದಂತ ಬರೇ ಮೀಟಿಂಗು, ಏನು ಕೆಲಸ ಇಲ್ರಿ. ಮನಿ ಕಟ್ಟಾಕ ಪರ್ಮಿಷನ್ ಕೊಟ್ಟಾರೋ ಇಲ್ಲ ಗೊತ್ತಿಲ್ಲ, ಎಲ್ಲಾ ಅಂಗಡಿ ಇಡಕ್ ಪರ್ಮಿಷನ್ ಕೊಟ್ರ ಗೊತ್ತಿಲ್ಲ. ಫುಟ್ಪಾತ್ ಮ್ಯಾಗ ಜನರಿಗೆ ಹೋಗಾಕ ರಸ್ತೆ ಇಲ್ರಿ ಸರ್. ಹಿಂಗಾಗಿ ಎಲ್ಲಾ ತ್ರಾಸ ಆಗ್ಬಿಟ್ಟೈತ್ರಿ ನಮ್ಮ ಊರ್ ಜನರಿಗೆ. ಭಯಂಕರ ಇಷ್ಟೊಂದು ತೊಂದರೆ ಆಗೈತಲ್ರಿ. ಸಣ್ಣ ಮಕ್ಕಳು ಇಲ್ಲೇ ಸ್ಕೂಲ್ ಇದಾರೆ, ಪ್ರೈಮರಿ ಸ್ಕೂಲ್ ಐತಿ, ಹೈಸ್ಕೂಲ್ ಐತಿ, ಸರ್ಕಾರ ದವಾಖಾನೆ, ಎ ಟಿ ಎಂ, ಬ್ಯಾಂಕ್, ಇದನ್ನ ಬರಲಿಕ್ಕೆ ಹೋಗ್ಲಿಕ್ಕೆ ಜನರಿಗೆ ಕಂಡಪಟ್ಟಿ ತ್ರಾಸ ಆಗ್ಬಿಟ್ಟೈತ್ರಿ. ಯಾವಾಗ ಬಂದ್ ಗಾಡಿ ಹೊಡೆದಿತ್ತೋ, ಯಾವಾಗ ಬಂದ್ ಸತ್ಯ ಅನ್ನೋ ಲೆಕ್ಕಕ್ಕೆ ನಿಂತೈತಿ ಸರ್ ನಮ್ದು.
ಸರ್, ಈಗ ಶಿರೂರ್ ಅಂದ್ರೆ ವಿದ್ಯಾವಂತರ ಊರು, ಅನೇಕ ಜನ ನೌಕರಸ್ಥರ ತಿಳುವಳಿಕೆ ಇರುವಂತಹ ಊರಿದು. ಸೊ ಅನೇಕ ಸಿರಿ ಸಂಪತ್ತು ಇರುವಂತಹ ಊರು ಸರ್. ಇಷ್ಟು ದಿನ ಆದರೂ ಕೇರ್ ಮಾಡ್ತಾ ಇರಲಿಲ್ಲ. ಈ ಒಂದು ತಾವೊಂದು ಒಂದು ರಿಸ್ಕ್ ಅನ್ನ ತೆಗೆದುಕೊಂಡಿದ್ದೀರಿ, ಅಥವಾ ಒಂದು ಮುನ್ನಡೆಯನ್ನ ತೆಗೆದುಕೊಂಡಿದ್ದೀರಿ ಸರ್. ಈಗ ಈಗ ಸಂಪರ್ಕವನ್ನ ಮಾಡಿದ್ರ ಅವ್ರ ಸಾಹೇಬರಿಗೆ ಹೇಗೆ ಅಂತ?
ಹಾ, ನಾವು ಈಗ ಪಟ್ಟಣ ಪಂಚಾಯತಿಗೆ ಹೋಗಿದ್ದೀವಿ ಸರ್. ಅಲ್ಲೇ ಸಿಬ್ಬಂದಿಗಳು ಅದಾರಿ, ಅವರು ಆಫೀಸರ್ ಇಲ್ರಿ, ಚೀಫ್ ಆಫೀಸರ್. ಅವ್ರು ಬರೀ ಮೀಟಿಂಗ್ ಹೋಗ್ಯಾರ ಅಂತ ಹೇಳಿದ್ರಿ. ಅವ್ರ ಪಾಪ ಅವ್ರ ಸಿಬ್ಬಂದಿಗಳು ಏನ್ ಮಾಡ, ಮೇಲೆ ಅಧಿಕಾರಿ ಮನೆಗೆ ಪಾಠಶಾಲೆ ಮೊದಲ ತಂದೆ ತಾಯಿ ಗುರು ಅಂತ ಆ ತರ ಒಂದು ಪಟ್ಟಣ ಪಂಚಾಯತಿಗೆ ಅಧಿಕಾರಿ ಆದಂತ ಅಧಿಕಾರಿನೇ ಇಲ್ಲ ಅಂದ್ರ ಅಲ್ಲಿ ಕುಂತಂತ ಕೆಲಸ ಮಾಡೋರು ಅವ್ರು ಏನು ಮಾಡಕ್ ಆಗಲ್ಲ ಸರ್. ಪಾಪ ಅವ್ರು ಹೇಳ್ಬಿಡ್ತಾರೆ, ನಾವು ಮೀಟಿಂಗ್ ಹೋಗಿ ಅಂತ ಹೇಳಿದ ಕೂಡ ನಾವಾದ್ರೂ ಅಷ್ಟೇ ಅವ್ರಾದ್ರೂ ಅಷ್ಟೇ, ಅಲ್ಲಿ ಹಂಗೆ ಹೇಳಿದ್ಕೊಂಡು ನಮ್ಗೆ ಹೇಳ್ಬಿಡ್ತಾರೆ ಬಂದಂತ ನಮ್ಮ ಸ್ಥಳೀಯರಿಗೆ. ನಾವು ಒಬ್ರು ಮಾಜಿ ಸೈನಿಕರಾಗಿ ಮಾತಾಡ್ತಾ ಇದ್ದೀವಿ ಸರ್. ನಾವು ಇಷ್ಟು ದಿನ ನಾಲ್ಕು ವರ್ಷ ಅಲ್ಲ ಆರು ವರ್ಷ ಆಯ್ತು ರಿಟೈರ್ಡ್ ಬಂದು ನಮ್ಮ ಪಟ್ಟಣ ಪಂಚಾಯತಿ ಆದ ನಂತರ ನಮ್ಮ ಊರಿಗೆ ಒಂದು ಸುಧಾರಣೆ ಹತ್ತು ರೂಪಾಯಿದಾಗಿಲ್ರಿ. ಸಿದ್ದೇಶ್ವರ ಗುಡಿದಿಂದ ಹಿಡ್ಕೊಂಡು ಯಾವುದೇ ಒಂದು ಹನುಮಂತರಿಗೆ ಹೋಗೋದಾತು, ಒಬ್ಬ ಕೆರೆ ಒಡ್ಡೆ ಆತು, ಇಡೀ ನಮ್ಮ ಊರಾಗ ಯಾವುದೂ ಒಂದು ಹತ್ತು ರೂಪಾಯಿದ ಕೆಲಸ ಆಗಿಲ್ಲ ಸರ್. ರಗಡ್ ಅನುದಾನ ಬಂದೈತಿ, ಎಲ್ಲಾರು ರಾಜಕಾರಣಿಗಳು ಸರ್ ಬಂದ್ರು, ಅವ್ರಿಗೂ ಭೇಟಿಯಾಗಿವು, ಎಲ್ಲಾರ್ಗಿ ಭೇಟಿಯಾಗಿವು, ಎಲ್ಲಾರ್ಗಿ ಇದನ್ನ ಅನುಮೋದನೆ ಎಲ್ಲ ಮಾಡಿದ್ವಿ ನಾವು. ಏನ್ ಕೈ ಮುಗಿದ್ರು ಮಾಡಿಲ್ಲ, ಏನು ಮಾಡಿಲ್ಲ. ಅದಕ್ಕೆ ನಾವೇ ಈಗ ಇದನ್ನ ಒಂದು ನಿಮ್ಗ ಮಾಧ್ಯಮದವ್ರಿಗೆ ತಿಳಿಸಿ ಇದ್ರ ಏನಾರು ಪರಿಹಾರ ಕಂಡುಕೋಬೇಕಂತೇಳಿ ನಾವು ಇವತ್ತಿಗೆ ನಿಮ್ಮ ಹತ್ರ ಮಾತಾಡಕತ್ತೀವಿ ಸರ್.
ಸ್ನೇಹಿತರೆ, ಈಗ ನಾವು ಆರೋಗ್ಯದ ಆರೋಗ್ಯ ಕೇಂದ್ರದ ಮುಂದೆ ಇದ್ದೇವೆ. ಸೊ ಇಲ್ಲಿ ಆಶಾ ಕಾರ್ಯಕರ್ತರಿದ್ದಾರೆ ಮತ್ತು ವೈದ್ಯಾಧಿಕಾರಿಗಳಿದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ರಸ್ತೆಗೆ ಬರಬೇಕಾದ್ರೆ ಸೊ ಹೆರಿಗೆ ಮಾಡುವಂತಹ ಹೆಂಗಸರು ಬರ್ತಾರೆ ಅಥವಾ ಬೇರೆ ರೋಗಿಗಳು ಬರ್ತಾರೆ. ಸೊ ಅವರೆಲ್ಲ ಬರುವಾಗ ಈ ಒಂದು ಇದು ಕಾರಿಡಾರ್ ಏನಿದೆಯಲ್ಲ ಇದು ಕ್ಲೀನ್ ಇಲ್ಲ. ನಂತರ ಇಲ್ಲಿ ಅಂಗಡಿಗಳನ್ನ ಹಾಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಬರುವಂತಹ ಒಂದು ರೋಗಿಗಳಿಗೆ, ನಂತರ ಹೆಣ್ಣು ಮಕ್ಕಳಿಗೆ ಬರುವಂತಹ ನಿಟ್ಟಿನಲ್ಲಿ ಅನೇಕ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ಅನೇಕ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಸೊ ಸ್ವತಃ ಆಶಾ ಕಾರ್ಯಕರ್ತರು ನಮ್ಮ ಜೊತೆ ಅವ್ರನ್ನ ಮಾತಾಡ್ತಾ ಹೋಗೋಣ. ಮೇಡಮ್, ಈಗ ನೀವು ಅನೇಕ ಜನ ರೋಗಿಗಳನ್ನ ಕರ್ಕೊಂಡ್ ಬರ್ತೀರಿ, ಬಸರಿ ಹೆಣ್ಣು ಮಕ್ಕಳನ್ನ ತಾವೆಲ್ಲ ಕರ್ಕೊಂಡ್ ಬರ್ತೀರಿ. ಸೊ ಅನೇಕ ತೊಂದರೆಗಳಾಗ್ತವೆ. ಸೊ ವೇಗವಾಗಿ ಗಾಡಿಗಳೆಲ್ಲ ಮೂವ್ ಆಗ್ತಾ ಇರ್ತವೆ. ಸೊ ಏನ್ ಹೇಳ್ತೀರಿ ಮೇಡಮ್? ಈಗ
ಸಾರ್ವಜನಿಕರಿಗೆ ಯಾರಿಗೂ ಏನೂ ತೊಂದರೆ ಆಗ್ಲಾರ್ದಂಗೆ ರೋಡ್ ಸರಿಯಾಗಿ ರಿಪೇರಿ ಮಾಡಂತ ಹೇಳ್ತಾರೆ.
ಈಗ ಇಲ್ಲೆಲ್ಲ ನೋಡ್ರಿ ಸುಟ್ಟ ಕ್ಲೀನ್ ಇಲ್ಲ. ಸೊ ಅವ್ರದೇ ಜಾಗ ಅನ್ನುವ ನಿಟ್ಟಿನಲ್ಲಿ ಎಲ್ಲ ವಸ್ತುಗಳನ್ನ ಇಟ್ಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ತಮ್ಗೆ ಏನೇನು ತೊಂದರೆಗಳಾಗ್ತವೆ?
ಬಟ್ ನಮಗೆಲ್ಲ ಬರಕ್ ಗರ್ಭಿಣಿ ಬಾಣಂತಿಯರಿಗೆ ನಾವೆಲ್ಲ ಕರ್ಕೊಂಡ್ ಬರ್ತಿರ್ತೀವಿ. ಚಲೋತ್ನಾಗ ದಾರಿ ಆಗ್ಬಿಟ್ರೆ ನಮ್ಗೆ ಅಷ್ಟ ಸಾಕ್ರಿ.
ಸೊ ಇನ್ನು ಅಧಿಕಾರಿಗಳು ನಮ್ ಹೇಳಿ ಮೇಡಮ್, ಹೇಳಿ.
ಗಂಡು ಮಕ್ಳು ಎಲ್ಲರೂ ರಾತ್ರಿ ಬೆಳತನ ಟಾಯ್ಲೆಟ್ ಹೋಗ್ತಾರ್ರಿ. ನಾವು ರಾತ್ರಿ ಡೆಲಿವರಿ ಬಂದ್ರೆ ಬರೀ ಅದನ್ನ ನೋಡ್ಕೊಂತ ಬರ್ಬೇಕಾಗತ್ತ. ಬೆಳಕರ್ದ ಡೆಲಿವರಿ ಬಂದ್ರೆ ಅದನ್ನ ನೋಡ್ಕೊಂತ ಬರ್ಬೇಕಾಗತ್ತ. ಅದನ್ನ ಹೋಗೋದು ಬಂದ್ ಮಾಡಿಸ್ಬೇಕ್ರಿ.
ಓಕೆ,
ಮತ್ತ್ ತಿಪ್ಪಿ ಗಿಪ್ಪಿ ಇದ್ರ ಅದನ್ನೆಲ್ಲ ತೆಗಸ್ಬೇಕ್ರಿ.
ನೀವು ಮಾತಾಡಿ.
ಏನಿಲ್ರಿ, ಒಟ್ಟು ನಾವು ಗರ್ಭಿಣಿಯರ್ನ ಬಾಣಂತಿಯರ್ನ ಕರ್ಕೊಂಡ್ ಬರ್ಬೇಕಾದ್ರಿ ಗಾಡಿ ಅವು ಹಿಂಗ್ ಹೋಗ್ತಿರ್ತಾವಲ್ರಿ, ಏನೋ ನಮಗ ಅಂದ್ರು ನಾವ್ ಏನೋ ತೊಂದ್ರೆ ಆಗಿರ್ಬಾರ್ದ್ರಿ. ಬರಾಕ ನಮ್ಗ್ ಸರಳಾಗಿ ಒಂದ್ ದಾರಿ ಮಾಡ್ಕೊಡ್ಬೇಕ್ರಿ. ಪಟ್ಟಣ ಪಂಚಾಯತ್ರಿಗೆ ಇದನ್ನ ಮನವಿ ಮುಟ್ಟಿಸ್ಬೇಕ್ರಿ.
ಅಲ್ರಿ, ರಾತ್ರಿ ಟೈಮ್ದಾಗ ರೀ ನಾವು ಡೆಲಿವರಿ ಕರ್ಕೊಂಡ್ ಬಂದಿರ್ತೀವಲ್ಲ, ಸಾಲ್ ಹಿಡ್ದ ಗಂಡ್ಮಕ್ಳೆಲ್ಲ ಇಲ್ಲೇ ಬಯಲು ಶೌಚಾಲಯ ರೀ, ಸಾಲ್ ಹಿಡ್ದ ಇಲ್ಲೇ ಸಂಡಾಸ್ ಕುಂತಿರ್ತಾರ.
ನೀವು ಬಂದು ಮುಂದೆ ಬರ್ರಿ, ಮುಂದೆ ಬರ್ರಿ. ಹಾಂ
ನಾವ್ ಒಟ್ಟ ಎತ್ತಾಗೂ ನೋಡುವಂಗಿಲ್ಲ, ಹಂಗ ಸೀದಾ ದವಾಖಾನಿಗೆ ಹೋಗೋದ್ರಿ. ಅದಕ್ಕೆ ಇದನ್ನೆಲ್ಲ ಬಂದ್ ಮಾಡಿಸ್ರಿ ಮೊದಲು, ಅದನ್ನ ಇಷ್ಟು ಅದನ್ನ ಕೇಳ್ಕೊಳೋದ್ರಿ.
ಓಕೆ, ಬರ್ರಿ ಬರ್ರಿ.
ಅದಂದ್ರಿ ಇಲ್ಲೇ ರೋಡ್
ನಾವು ರಾತ್ರಿ ಕರ್ಕೊಂಡ್ ಬರ್ತಿರ್ತೀವ್ರಿ ನಡ್ಕೋತ, ಗಾಡಿ ಅಂತೂ ಸ್ಪೀಡ್ ಆಗಿ ಬರ್ತಿರ್ತಾವ್ರಿ. ಬರೋ ಹೊತ್ನ್ಯಾಗ ನಮಗ್ ಸರ್ಕೊಳಕ ಅಲ್ಲಿಂದ ಸ್ಲೋ ಆಗಿ ಬಂದ್ವು ಅಂದ್ರ ನಾವು ಗರ್ಭಿಣಿಯರ್ನ ಕರ್ಕೊಂಡ್ ಬರೋ ಹೊತ್ನ್ಯಾಗ ರೀ ಇಲ್ಲಿ ಆ ಕಡೆ ಈ ಕಡೆ ರೋಡ್ ಬೇಕು ಹಾಕಂತ ಹೇಳಿ ಇದು ಎಲ್ಲಾ ಕ್ಲೀನ್ ಮಾಡ್ಸಣ್ರಿ ಇದನ್ನೆಲ್ಲ.
ಈಗ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ನಿಮ್ಮ ಆಸ್ಪತ್ರೆಯಿಂದ ಏನಾದ್ರು ಮನವಿಗಳನ್ನ ಕೊಡೋದಾಗ್ಲಿ ಅಥವಾ ಏನು ಮಾಡಿದ್ರ ಹೇಗೆ?
ಮನವಿ ಕೊಟ್ಟೈತ್ರಿ ಅವ್ರಿಗೆಲ್ಲ ಈ ಸ್ವಚ್ಛತಾ ಮಾಡಕ್ಕೆ. ಮತ್ತು ಈ ಮುಂದೆ ಆಸ್ಪತ್ರೆ ಮುಂದೂ ಎಲ್ಲ ಸ್ವಚ್ಛ ಮಾಡಂತ ಹೇಳೈತ್ರಿ. ಅವರು ಈ ಮೊದಲು ಮಾಡ್ಯಾರ್ರಿ, ಈಗ ಏನೋ ಸ್ವಲ್ಪ ಸಿಬ್ಬಂದಿ ಕಡಿಮೆ ಐತೆ ಅಂತೇಳಿ ಬಂದಿಲ್ಲ, ಮಾಡ್ತೀವಿ ಅಂತ ಹೇಳ್ಯಾರ. ಮತ್ತು ಈಗ ಮಾಡಿಲ್ಲ. ನಾವು ಲೇಬರ್ ಹಚ್ಕಾಸ್ ಒಳಗದೆಲ್ಲ ಸ್ವಚ್ಛ ಮಾಡ್ಸೀರಿ. ಈ ಆಸ್ಪತ್ರೆ ಮುಂದಿಟ್ಟು ಇದು ಮಳೆ ಆದ ಸಂಬಂಧ ಸ್ವಲ್ಪ ಐತಿ, ಅದನ್ನ ಸ್ವಚ್ಛ ಮಾಡಕ್ಕೆ ತಿಳಿಸಿ. ಆಸ್ಪತ್ರೆ ಒಳಗಂತೂ ಎಲ್ಲ ಸ್ವಚ್ಛತಾ ಇಟ್ಟಿವಿ, ಮುಂದೆ ಅಷ್ಟೇ ಗಲಿ ಐತಿ, ಅದನ್ನೆಲ್ಲ ಸ್ವಚ್ಛತಾ ಮಾಡಕ್ಕೆ. ಇನ್ನೊಂದು ಏನ್ರಿ, ಈಗ ನಮ್ಮ ಆಶಾಗಳು ಅಲ್ಲಿ ನಮ್ಮ ಸಿಬ್ಬಂದಿ ಬಸ್ ಸ್ಟ್ಯಾಂಡ್ಗಳು ಬರೋ ಹೊತ್ನ್ಯಾಗ ಮತ್ತು ಬಸ್ ವೇಗವಾಗಿ ಹೋಗ್ತಿರ್ತವೆ ಎರಡು ಕಡೆ. ಯಾಕಂದ್ರೆ ಅದಕ್ಕೆ ರೋಡ್ ತಡೆಯನ್ನು ಹಾಕ್ಸಿದ್ರೆ ಒಂದು ಒಳ್ಳೇದಾಗತ್ತೆ. ಮತ್ತು ಒಂದು ಇನ್ನೊಂದು, ನೀವೆಲ್ಲರೂ ಗ್ರಾಮದ ಹಿರಿಯರೆಲ್ಲರೂ ಕುಡ್ಕೊಂಡು ಇಲ್ಲಿ ಒಂದು ಬ್ಯಾಂಕ್ನು ಐತಿ, ಮತ್ತು ನಮಗೊಂದಿಟ್ಟು ಬಸ್ಸನ್ನ ಇಲ್ಲೇ ಸ್ಟಾಪ್ ಮಾಡ ಮಾಡಿಸಿದ್ದು ಒಂದು ಒಳ್ಳೇದು. ಯಾಕಂದ್ರೆ ಗರ್ಭಿಣಿಯರು ಕರ್ಕೊಂಬಂದಿರ್ತಾರೆ ಈಗೆಲ್ಲ ನಿರ್ಲಿಕೇರಿ, ಬೇವಿನಮಟ್ಟಿ, ಬೆಣಕಟ್ಟಿಲಿಂದ ಒಂದು ಬಸ್ ಇಲ್ಲಿ ಒಂದು ಸ್ಟಾಪ್ ಆತಂದ್ರೆ ಅದು ಒಳ್ಳೇದು. ಅವ್ರಿಗೆ ಇಳಿದು ಆಸ್ಪತ್ರೆ ಬರಕ್ಕೆ ಒಂದು ಒಳ್ಳೆ ಅನುಕೂಲ ಆಗತ್ತೆ ಅಂತ ನಾ ಹೇಳಕ್ ಬಯಸ್ತೇನೆ.
ಸೊ ಇದಿಷ್ಟು ಆರೋಗ್ಯ ಇಲಾಖೆಯ ಅಥವಾ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ ಅಲ್ಲಿನ ಸಿಬ್ಬಂದಿ ಮಾತನಾಡಿರುವಂಥದ್ದು. ಇಲ್ಲಿ ಈ ರಸ್ತೆ ಪೂರ್ತಿ ಸ್ವಚ್ಛವಾಗಬೇಕು ಅಂದ್ರೆ ಇದರ ಎಡಕ್ಕೆ ನಾವು ಬರುವಾಗ ಎಡಕ್ಕೆ ಏನು ಕಾಣುತ್ತೆ, ಸೊ ಏನು ಕ್ಲೀನ್ ಇಲ್ಲ ಇದು. ಅದ್ರ ಮೇಲೆ ಕಲ್ಲುಗಳನ್ನ ಹಾಕೊಂಡಿದ್ದಾರೆ. ಸೊ ಅನೇಕ ಬಿಸ್ನೆಸ್ಗಳನ್ನ ಈ ರಸ್ತೆಯ ಮೇಲ್ಗಡೆ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲ ಕ್ಲೀನ್ ಆಗಬೇಕು, ನಾವು ಬರೋ ಬರಲು ಮತ್ತು ಹೋಗೋಕೆ ಸುಲಲಿತವಾಗಿರ್ತಕ್ಕಂತಹ ದಾರಿಯನ್ನು ನಾವು ಮಾಡಿಕೊಡ್ಬೇಕು ಅಂತ ಹೇಳಿ ಪಟ್ಟಣ ಪಂಚಾಯತಿಗೆ ಈಗ ಇಲ್ಲಿನ ಸ್ಥಳೀಯರು ಮತ್ತು ಆಶಾ ಕಾರ್ಯಕರ್ತರು ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದ್ದಾರೆ.